UI ಸಿನಿಮಾಗೆ ಮ್ಯೂಸಿಕ್ ಮಾಡೋದು ನನ್ನ ಒಂದು ಸೌಭಾಗ್ಯ ಅಂತ ಅಂದ್ಕೊಂಡಿದ್ದೀನಿ. ಇದೇ ನಾನು ಯಾವಾಗಲೂ ಉಪ್ಪಿ ಸರ್ ಹತ್ರ ಹೇಳಿದ್ದೀನಿ, ಇದೇ AK-47 cinema, Upendra cinema ನಮ್ಮ ಊರಲ್ಲಿ ನಾನು ಸ್ಕೂಲಿಗೆ ಬಂಕ್ ಮಾಡಿ 27 ಸತಿ ನೋಡಿದ್ದೀನಿ ಥಿಯೇಟ್ರಲ್ಲಿ. ಸೊ ಇವತ್ತು ಅವ್ರ ಜೊತೆನೇ ನನಗೆ ಕೆಲಸ ಮಾಡೋದು ತುಂಬ ಖುಷಿ ಇದೆ. ಅವ್ರನ್ನ ನೋಡಿ, ಶಿವಣ್ಣನಾಗಲಿ ಉಪ್ಪಿ ಸರ್ನ ಥಿಯೇಟರ್ ಸ್ಕ್ರೀನಲ್ಲಿ ನೋಡಿ ನಾನು ಎಂಜಾಯ್ ಮಾಡಿದ್ದೀನಿ. ಇವತ್ತು ಅವ್ರ ಜೊತೆ ಪಕ್ಕದಲ್ಲಿ ಕೂತ್ಕೊಂಡು ಅವರ ಆಲೋಚನೆಗಳನ್ನ ಕೇಳ್ಕೊಂಡು ಅವರ ವಿಚಾರಗಳನ್ನ ಅರ್ಥ ಮಾಡಿಕೊಂಡು ಅವ್ರ ಪಿಕ್ಚರ್ಗೆ ಮ್ಯೂಸಿಕ್ ಮಾಡೋದು ನನ್ನ ಸೌಭಾಗ್ಯನೇ ಹೌದು. ಅದಕ್ಕೆ ನಾನು ತುಂಬ ಸಂತೋಷ ಪಡ್ತೀನಿ. ಉಪ್ಪಿ ಸರ್ ಜೊತೆ ವರ್ಕ್ ಮಾಡ್ಬೇಕಾದ್ರೆ ಒಂದಂತ ಅನಿಸ್ತು, ಒರಿಜಿನಲ್ ಅಂತ ಇದ್ರೆ ಅದು ಉಪ್ಪಿ ಸರ್ ಮಾತ್ರನೇ. ಅವ್ರ ಮನಸ್ಸಲ್ಲಿರೋ ಆ ಧೈರ್ಯನೇ, ಆ ಧೈರ್ಯ ಯಾರಿಗೂ ಇಲ್ಲ. ಯಾಕಂದ್ರೆ ಆ ವಿಚಾರಧಾರೆಗಳನ್ನ ಹೇಳೋದಿಕ್ಕೋ ಅಥವಾ ಅದನ್ನ ನಮ್ಮ ಮನಸ್ಸೊಳಗಡೆನೆ ನಾವು ಅರ್ಥ ಮಾಡ್ಕೊಂಡು ಹೌದು ಹಿಂಗಲ್ವಾ, ಇದು ರಿಯಾಲಿಟಿ ಅಲ್ವಾ ಅಂತ ನಮ್ಗೆ ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ನಾನಿಷ್ಟು ಮಾತಾಡ್ತೀನಿ ಅಂದ್ರೆ ಉಪ್ಪಿ ಸರೇ ಕಾರಣ. ನಾನು ತುಂಬಾ ಇಂಟ್ರೋವರ್ಟ್, ನಾನು ಸ್ಟೇಜ್ ಮೇಲೆ ಮಾತಾಡೋದಿಲ್ಲ. But I will learn so many things from Uppi sir. It's very very philosophical, ತುಂಬಾ ಫಿಲಾಸಫಿ ಇದೆ ಅವ್ರ ಜೊತೆ ನಾನು ಕೆಲಸ ಮಾಡೋದ್ರಲ್ಲಿ. ರಿಯಲ್ ಅಂದ್ರೆ ಈ ಸತ್ಯತೆ ಏನು ಅನ್ನೋದು ತುಂಬಾ ನನಗೆ ಏನ ಹೇಳ್ತೀನಲ್ಲ, ಅವ್ರು ಏನೇ ಹೇಳ್ಕೊಡ್ತೀನೋ ಅದನ್ನ ಅವ್ರ ಮಾತುಗಳಿಂದ ಅವ್ರನ್ನ ಅರ್ಥ ಮಾಡ್ಕೊಂಡಿದ್ದೀನಿ. ಹಾಗೂ ಇನ್ನು UI cinema ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಅದು ಉಪ್ಪಿ ಸರ್ ವರ್ಲ್ಡ್, ಅದು AI world is not AI world, that is UI world, Uppi sir world. ಅದು ನನಗೆ ತುಂಬಾ ಆಸೆ ಇದೆ ಯಾವಾಗ ಸ್ಕ್ರೀನ್ ಮೇಲೆ ಬರುತ್ತೆ, ನೀವೆಲ್ಲ ಯಾವಾಗ ಅದನ್ನ ನೋಡ್ತೀರಾ ಅಂತ. ಅಷ್ಟು ಚೆನ್ನಾಗಿ ಬಂದಿದೆ. ಅದ್ರ ಸಿನಿಮಾದ ಬ್ಯಾಕ್ ಗ್ರೌಂಡ್ ಸ್ಕೋರ್ ನಡೀತದೆ, ಒಳ್ಳೊಳ್ಳೆ ಹಾಡುಗಳು ಬಂದಿದೆ. ಉಪ್ಪಿ ಸರ್ ನನಗೆ ತುಂಬಾ ಹೇಳ್ಬಿಟ್ರೆ ಜಾಸ್ತಿ ಹೇಳ್ತೀನಿ ಅನ್ಸ್ತದೆ, ಸೊ ಇಲ್ಲಿಗೆ ನಾನು ನಿಲ್ಲಿಸ್ತೀನಿ. I am getting excited.
ಅಯ್ಯೋ, ನಾನು ಆಕ್ಚುಲಿ ಕೇಳೋಣ ಅಂತ ಇದ್ದೆ ಸರ್, ನೀವು ಫುಲ್ ಸಿನಿಮಾ ನೋಡಿರ್ತಾರೆ, ಏನಾದ್ರು ಹಂಗೆ ಸ್ವಲ್ಪ ಬಿಡಿ ಸರ್ ಅಂತ.
ಬೇಡ ಬೇಡ, ನಾನು ಏನ್ ಹೇಳಿದ್ರೆ ಏನಾರ ಬಾಯ್ ಬಿಟ್ಬಿಡ್ತೀನಿ ಅಂತ ಹೆದರಿಕೆ ಆಗ್ತದೆ. It is so nice. ಒಂದೊಂದು ಹಾಡುಗಳನ್ನು, ಒಂದು ಹಾಡುಗಳು ಸಹಿತ ಒಂದು ಅದನ್ನ ಆ ಲಿರಿಕ್ಸ್ನ ನೀವು ಕೇಳಿಸ್ಕೊಂಡ್ರೆ ನಿಮ್ಮ ಮುಖದ ಒಂದು ಸ್ಮೈಲ್ ಜೊತೆನೆ ಹೋಲ್ ಹಾಡು ಕೇಳ್ಕೊಳ್ತಾ ಇರ್ತೀರಾ, ಜೊತೆಗೆ ಎಂಜಾಯ್ ಮಾಡ್ತೀರಾ. ಅಷ್ಟು ಒಳ್ಳೆ ಹಾಡುಗಳು ಬಂದಿದೆ. I am very very happy and I thank Manohar sir, Velu sir, KP Srikanth sir ಹಾಗೂ Naveen sir for this great opportunity. ಒಂದು ಲೆಜೆಂಡ್ರಿ ಮ್ಯೂಸಿಕ್ ಸಂಸ್ಥೆ ಅದು, ಅವರು they are coming to the production for first time. I am doing their first film ಅಂತ ನಂಗೆ ತುಂಬ ಸಂತೋಷ ಇದೆ sir. Thank you for this wonderful opportunity. And ಈ ಸಿನಿಮಾದಲ್ಲಿ ಎಲ್ಲರನ್ನು VFX ಆಗಿರಲಿ, ಎವ್ರಿಥಿಂಗ್, ಎವ್ರಿಬಡಿ, ಎಡಿಟರ್ಸ್, ಎವ್ರಿಬಡಿ ತುಂಬ ತುಂಬ ಕಷ್ಟಪಟ್ಟು ದುಡಿದಿದ್ದಾರೆ. ಅವ್ರದೆಲ್ಲ ನೋಡ್ಬೇಕಾದ್ರೆ ನನಗೆ ಮನಸ್ಸಲ್ಲಿ ನನಗೆ ಸ್ವಲ್ಪ ಅಯ್ಯೋ ಅವ್ರಿಗಿಂತ ಇನ್ನೂ ನಾನು ಜಾಸ್ತಿ ಕೆಲಸ ಮಾಡಬೇಕು ಅಂತ ಅನ್ಸುತ್ತೆ. ಅಷ್ಟು ಚೆನ್ನಾಗಿ ಬಂದಿದೆ cinema. I am very very fortunate to be a part of this film. I thank everybody who supported us. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.